Hi, hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂತ ಅಂದರೆ, ನಾನು ಬೆಳಗ್ಗೆ ಎದ್ದು ಏನೆಲ್ಲ ಮಾಡಿದೆ, ಇವತ್ತು ಸಂಡೇ ಅಲ್ವಾ, ಏನೆಲ್ಲ. ಮತ್ತು ನೋಡಿ, ಬಿಸ್ಕೆಟ್ಸ್ ಇದೆ, ಹೇಗಿದೆ ಅಂತ ಚಾರು ತಿಂದು ಹೇಳ್ತಾಳೆ ನನಗೆ ಟೇಸ್ಟ್ ಹೆಂಗಿದೆ ಅಂತ ಹೇಳಿ.
ಚೆನ್ನಾಗೈತೆ.
ಚೆನ್ನಾಗೈತಾ? ಸೂಪರ್ ಆಗೈತಾ? ತಗೋ, ಇದನ್ನ ಅವಲಕ್ಕಿ ತಿಂದು ನೋಡು.
ದೀಕ್ಷಿತ್ಗೆ ತಿನ್ನಿಸ್ತಿಲ್ಲವಲ್ಲ, ಅದಕ್ಕೆ ಹೊಟ್ಟೆ ಉರ್ಕೊಂತಿದ್ದಾನೆ ನೋಡಿ, ತಿನ್ನಲ್ಲ ತಿನ್ನಲ್ಲ ಅಂತ.
ಹ್ಞೂ ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಬಂದಾಗ ನೀವು ನನಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ತಾ ಹೋಗ್ಬೋದು.
ಫ್ರೆಂಡ್ಸ್, ನಾನು ಈವ್ನಿಂಗ್ ಹಾಕುವಂಥ ವೀಡಿಯೋಸ್ಗಳು ಟೆಕ್ ರಿಲೇಟೆಡ್ ಆಗಿರುತ್ತೆ. ನಾನು ಏನೆಲ್ಲ ಸೆಟ್ಟಿಂಗ್ಸ್ನ ಆನ್ ಮಾಡ್ತೀನಿ, ಏನೆಲ್ಲ ಯೂಸ್ ಮಾಡ್ತೀನಿ ಅನ್ನೋದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಟೆಕ್ ರಿಲೇಟೆಡ್ ಬಗ್ಗೆ ಏನಾದರೂ ಎಜುಕೇಷನ್ ಕೊಟ್ಟರೆ ನನ್ನ ಸಬ್ಸ್ಕ್ರೈಬರ್ಗಳಿಗೂ ಯೂಸ್ ಆಗುತ್ತೆ ಅನ್ನೋಗೋಸ್ಕರ ನಾನು ಟೆಕ್ ರಿಲೇಟೆಡ್ ಯೂಸ್ ವೀಡಿಯೋಸ್ಗಳನ್ನು, ಕೆಲವೊಂದು ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ ಈವ್ನಿಂಗ್ ಟೈಮಲ್ಲಿ. ಅದನ್ನು ನೋಡಿ ನನಗೆ ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್. ಮತ್ತು ಮಾರ್ನಿಂಗ್ ಟೈಮ್ 11 ಓ ಕ್ಲಾಕಿಗೆ, 10:30 ಅಷ್ಟರಲ್ಲಿ ನಾನು ಲಾಗ್ಸ್ನ ಹಾಕ್ತೀನಿ. ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ಅಂದರೆ, ನಾನು ಏನೆಲ್ಲ ಮಾಡ್ತೀನಿ ಮನೆಯಲ್ಲಿ, ಕುಚ್ಚು ಹಾಕುವ ಆಗಿರ್ಬೋದು ಅಥವಾ ಡಿಸೈನ್ಸ್ ಆಗಿರ್ಬೋದು, ಪ್ರತಿಯೊಂದು ನಾನು ಏನು ಆ್ಯಕ್ಟಿವಿಟಿ ಮಾಡ್ತೀನಿ ಅದನ್ನೇ ನಿಮಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಈಗ ನಾನು ಇವತ್ತಿನ ಲಾಗಲ್ಲಿ ನಿಮಗೆ ನಾನು ಏನೆಲ್ಲ ಮಾಡಿದೆ, ಸಂಡೇ ಅಲ್ವಾ, ಬೆಳಗ್ಗೆಯಿಂದ ನಾನು ಏನೆಲ್ಲ ಮಾಡಿದೆ ಅದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ ಹೇಗಿದೆ. ನಾನು ಅವಲಕ್ಕಿನ ಮಾಡಿದ್ದೀನಿ, ಅವಲಕ್ಕಿ ತಿಂತಾ ಇದ್ದೀನಿ, ನೀವು ಕೂಡ ತಿಂದು ಬನ್ನಿ. ಇವತ್ತು ಅವಲಕ್ಕಿನ ತಿಂತ ನಾನು ನಿಮಗೆ ಏನೆಲ್ಲ ಮಾಡಿದೆ ಅಂತ ಹೇಳಿ ಮುಂದೆ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಬೆಳಗ್ಗೆ ಎದ್ದ ತಕ್ಷಣ ಎದ್ಬಿಟ್ಟು ಬಿಸಿನೀರು ಕುಡ್ದು, ಕಾಫಿ ಕುಡ್ದು ನಂತರ ನಾನು ಇವತ್ತು ಫುಲ್ ವಾರಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ನಾನು ಒಂದು ಚಟ್ನಿನ ಮಾಡಿ ಇಟ್ಕೊತಾ ಇದ್ದೀನಿ. ಫುಲ್ ವಾರ ತಿನ್ನಲಿಕ್ಕೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕ್ಬಿಟ್ಟು ಒಂದು ಕೆಂಪು ಚಟ್ನಿನ ಮಾಡ್ತಾಯಿದ್ದೀನಿ. ಆ ಕೆಂಪು ಚಟ್ನಿ ಯಾವ ಥರ ಇರುತ್ತೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ರೆಸಿಪಿ ಮಾಡ್ತಾಯಿದ್ದೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಆ ರೆಸಿಪಿನ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೀನಿ ನೆಕ್ಸ್ಟ್. ನಂತರ ಬಂದು ನೋಡಿ ಇಲ್ಲಿ ಖಾರ ಮಂಡಕ್ಕಿ ಅಂತ ಹೇಳ್ತೀವಿ ನಾವು. ಕೆಲವರು ಬಂದ್ಬಿಟ್ಟು ಚುರುಮುರಿ ಅಂತ ಹೇಳ್ತಾರೆ. ಯಾವ ಥರ ಇದೆ ಅಂತ ಹೇಳಿ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ. ಇದು ಈವ್ನಿಂಗ್ ಟೈಮಲ್ಲಿ, ಈಗ ಚಳಿ ಸ್ಟಾರ್ಟ್ ಆಗಿದೆ ಅಲ್ವಾ, ಈವ್ನಿಂಗ್ ಟೈಮಲ್ಲಿ ಪೇಪರ್ ಅವಲಕ್ಕಿ ಅಥವಾ ಈ ಖಾರ ಮಂಡಕ್ಕಿನ ಮಾಡಿ ಇಟ್ಕೊತೀವಿ ಮನೆಯಲ್ಲಿ. ಈ ನಾನು ಖಾರ ಮಂಡಕ್ಕಿ ಮಾಡಿದ್ದೀನಿ, ಸಾಯಂಕಾಲ ಇದು ಟೀ ಜೊತೆಗೆ ಇರಲಿ ಅಂತ ಹೇಳಿ. ನಂತರ ಬಿಸ್ಕೆಟ್ಸ್ ಮಾಡಿದ್ದೀನಿ ನೋಡಿ, ಕುಕ್ಕರಲ್ಲಿ ಹಾಕ್ಬಿಟ್ಟು ಯಾವ ಥರ ಇದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಬಿಸ್ಕೆಟ್ಸ್ ಅಂತೂ, ತುಂಬ ಟೇಸ್ಟಿಯಾಗಿದೆ, ನನ್ನ ಮಕ್ಕಳಿಗೆ ಇಷ್ಟ ಆಗಿದೆ. ನೆಕ್ಸ್ಟ್ ಮತ್ತೆ ನಾನು ವಾರ ಪೂರ್ತಿ ಇರಲಿ ಅಂತ ಹೇಳಿ ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಮಾಡಿಟ್ಕೊಂಡೆ. ನಂತರ ನೋಡಿ ಕೆಂಪು ಚಟ್ನಿ ಅಂತ ಹೇಳಿದ್ನಲ್ವ, ಅದನ್ನು ನಾನು ಯಾವ ಥರ ಮಾಡಿದ್ದೀನಿ ಅಂತ ನೆಕ್ಸ್ಟ್ recipe ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಚಪಾತಿ ಜೊತೆ ಆಗಿರ್ಬೋದು, ರೊಟ್ಟಿ ಜೊತೆ ಆಗಿರ್ಬೋದು, ಅನ್ನದ ಜೊತೆ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿದ್ದೀನಿ ಅದಕ್ಕೆ. ಇನ್ನು ನಿಮಗೆ ಬೇಕಾದರೆ ಒಗ್ಗರಣೆ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ಕೋಬೋದು, ನಮಗೆ ಏನಾದರೂ ಸಾಂಬಾರು ಸಿಕ್ಕಿಲ್ಲ ಅಂದರೆ. ನಂತರ ನೋಡಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಮಾಡಿಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಈ ಥರ ಚಟ್ನಿಗಳು ಮಾಡಿ ಇಟ್ಕೊಂಡಿರಲೇಬೇಕು ನಾವು. ಶೇಂಗಾ ಚಟ್ನಿ ಆಗಿರ್ಬೋದು, ಕೆಂಪು ಚಟ್ನಿ ಆಗಿರ್ಬೋದು, ನಡುವೆ ನಡುವೆ ನಾವು ಏನಾದರೂ ಅದು ಕರಿಮೀನು ಇರುತ್ತಲ್ವ, ಆ ಥರ ಚಟ್ನಿಗಳನ್ನು ಕೂಡ ಮಾಡಿ ಇಟ್ಕೊತೀನಿ ತಿನ್ನಲಿಕ್ಕೆ. ರೊಟ್ಟಿ ಇರುತ್ತಲ್ವ, ರೊಟ್ಟಿ ಜೊತೆ ಸಾಂಬಾರು ಏನಾದರೂ ಮಾಡಿದರೆ ಸಾಂಬಾರು ಜೊತೆಗೆ ಅದನ್ನು ತಿಂತೀವಿ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ. ಮತ್ತು ನಮಗೆ ಏನಾದರೂ ಸಾಂಬಾರು ಮಾಡಲಿಕ್ಕೆ ಆಗಲ್ಲಪ್ಪ ಸಡನ್ಲಿ ಅಂತ ಅಂದಾಗ ಚಟ್ನಿ ಹತ್ಕೊಂಡು ತಿನ್ಕೊಂಡ್ಬಿಡ್ತೀವಿ, ಆ ಥರ ಇರುತ್ತೆ. ಮತ್ತು ನೋಡಿ ಬೆಳಗ್ಗೆನೇ ನಾನು ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಹೇಗಿದೆ ನೋಡಿ, ತುಂಬ ಟೇಸ್ಟಿಯಾಗಿದೆ. ತಿಂದು ನೋಡಿದೆ, ತಿಂದು ನೋಡಾದಮೇಲೆ ನಿಮಗೂ ತೋರಿಸ್ತಾ ಇರೋದು. ಅವಲಕ್ಕಿ ಮಾಡಿದ್ದೆ ಟಿಫನ್ಗೆ. ಮತ್ತು ನೆಕ್ಸ್ಟ್ ಅಡುಗೆ ಏನಾದರೂ ಮಾಡಬೇಕು ಮಧ್ಯಾಹ್ನಕ್ಕೆ, ನೋಡೋಣ ಏನಾದರೂ ಮಾಡ್ತೀನಿ. ಈಗೆಲ್ಲ ಬೆಳಗ್ಗೆ ಏನೆಲ್ಲ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಮಾಡಿದೆ ನಾನು. ಈಗ ನಾನು ತಟ್ಟೆಯಲ್ಲಿ ಅವಲಕ್ಕಿ ಹಾಕ್ಕೊಂಡಿದ್ದೀನಿ, ಮತ್ತು 2 ಬಿಸ್ಕೆಟ್ ಇಟ್ಕೊಂಡಿದ್ದೀನಿ. ನನಗೆ ಬಿಸ್ಕೆಟ್ ಏನು ಬೇಡ, ಸೋನುಗಂತ ಇಟ್ಕೊಂಡಿರೋದು, ಸೋನು ತಿಂತಾಳೆ. ಮತ್ತು ಅವಲಕ್ಕಿ ಇಷ್ಟೊಂದು ಹಾಕ್ಕೊಂಡಿದ್ದೀನಿ, ಅವಳಿಗೂ ಕೂಡ ನಾನೇ ತಿನ್ನಿಸ್ತೀನಿ, ಅದರಿಂದ ಹಾಕ್ಕೊಂಡಿದ್ದೀನಿ ಇಷ್ಟೊಂದು. ಬನ್ನಿ ಫ್ರೆಂಡ್ಸ್, ನೀವು ಕೂಡ ಟಿಫನ್ ಮಾಡಿ, ಎಲ್ಲರೂ ಕೂಡ ಮಾಡೋಣ. ಎಲ್ಲರೂ
ಮಮ್ಮಿ, ಬಿಸ್ಕೆಟ್ ಹೇಗೆ ಮಾಡ್ತೆ ನೀನು?
ಚೆನ್ನಾಯ್ತಾ? ಒಂದ್ಸಲ ಅವ್ರ ಜೊತೆಗೂ ನಾವು ಶೇರ್ ಮಾಡ್ಕೊಳ್ಳೋಣ, ಓಕೆನಾ? ಬಿಸ್ಕೆಟ್ ಮಾಡಿರೋದನ್ನ, ಸರಿನಾ?
ಇದು ನಮ್ಮಮ್ಮ ಮಾಡಿದ ಫ್ರೆಂಡ್ಸ್.
ಚೆನ್ನಾಗಾಯ್ತಾ? Okay friends, bye bye. Tiffin ಮಾಡ್ತಾ ಇದೀವಿ, ನೀವು ಟಿಫನ್ ಮಾಡಿ, ಓಕೆನಾ? Bye bye, thank you so much watching ಮಾಡಿದ್ದಕ್ಕೆ.